ಏನ್ ಪಣೆ, ಏನ್ ಊಟ ಮಾಡ್ದೆ ಬಾ ಮರ?
ನಾನೇನು ಊಟ ಮಾಡಿದ್ ಕಂಡಿಡ್ತೀಯಾ?
ಹೆಂಗ್ ಕಂಡಿಡ್ಯಾಕ?
ಕೈ ಮುಚ್ಚ್ ನೋಡು.
ಪಲಾವ್.
ಎಸ್, ಕರೆಕ್ಟ್ ಹೇಳು. ಈ ತಡಿ, ಇಪ್ಪಟ
ಕೆಟ್ಟ ವಾಸನೆ.
ಎಡಗೈ ಇದು.
ಹೋ, ಬರೀ ಇಂಥದ್ರಾಗ ಬಂದ್ಬಿಟ್ಟಲ್ಲ. ಏಯ್ ನಿನ್ನ
ಇರ್ತಾಳೋ ಏನಲ್ಲ,
ಇಷ್ಟು ದೊಡ್ಡವನಾಗಿ ಸಣ್ಣ ಹುಡ್ರು ಮಾಡ್ದಂಗ ಮಾಡ್ತಲ್ಲ, ಗೊತ್ತಾಗಲ್ಲ ನಿನಗೆ?
ಎಷ್ಟೇ ದೊಡ್ಡವರಾದ್ರೂ ನಾವು ಸಣ್ಣವ್ರ ತರ ಇರ್ಬೇಕಂತ ನಮ್ಮ ಮನೆ ಹೇಳ್ಕೊಟ್ಟಾರಮ್ಮ.
ಅಯ್ಯೋ ಅಯ್ಯೋ ಏ ಬರೋಣ, ಯಾಕಪ್ಪ ಸಪ್ಪು ಇದೆ ನೀನು?
ಏನ್ ಬೋಣ, ಏನ್ ಬಿಸ್ನೆಸ್ ಮಾಡಿದ್ರೆ ಎಲ್ಲ ಬರೀ ಲಾಸ್, ಬರೀ ಲಾಸ್ ಅಣ್ಣ.
ಲಾಸು ಲಾಸು ಲಾಸು, ನೀನ್ ಅವಾಗಿಂದ ಬರೀ ಲಾಸ್ ಅಂತ ಹೇಳಕತ್ತಿ. ನಮ್ಮ ಹತ್ರ ಒಂದು ಡ್ರೀಮ್ ಪ್ರಾಜೆಕ್ಟ್ ಐತೆ, ಅದನ್ನ ನೀನ್ ಮಾಡ್ತೀಯಾ?
ಏ ಮತ್ತೆ ನಮ್ ಪ್ರಾಜೆಕ್ಟ್ ಹೇಳಕತ್ತೇನ? ಅದು ನಮ್ ಡ್ರೀಮ್ ಪ್ರಾಜೆಕ್ಟ್ ಅಪ್ಪ, ಕೊಡಕ್ಕಾಗಲ್ಲ.
ಬಹಳ ಲಾಸ್ ಅಂತ ಹೇಳಕತ್ತೆ ಅಣ್ಣ, ಕೊಟ್ಟು ಬಿಡೋಣ.
ಏ ಅದು ಏನನ್ನ ಆಗ್ಲಿ, ಕೊಡಂಗಿಲ್ಲಪ್ಪ ನಾನಂತ.
ನೋಡ್ರೋ, ನಿಮ್ದು ಯಾವ್ದಾವ್ದು ಡ್ರೀಮ್ ಪ್ರಾಜೆಕ್ಟ್ ನಮ್ಗೆ ಬಿಟ್ಕೊಡ್ರು. ನಮ್ ಬಾಳ ಜೀವನ ಕಷ್ಟ ಐತ್ರೋ. ನಾವ್ ಹೆಂಡ್ರು ಮಕ್ಕಳನ್ನ ಉಪವಾಸ ಕಟ್ಟಿನಪ್ಪ ನಾನು. ನಮ್ ಜೀವನ ಬಾಳ ಕಷ್ಟ ಐತಿ. ಏನೋ ಒಂದ್ ಇದೊಂದ್ ಸರಿ ಸಹಾಯ ಮಾಡ್ಬಿಡ್ರಪ್ಪ. ನಿಮ್ ಫೋಟೋ ಇಟ್ಕೊಂಡ್ ಪೂಜೆ ಮಾಡ್ಬಿಡ್ತ ನಾನು.
ನೋಡೋಣ, ಅವನ್ ಇಷ್ಟು ಕೇಳಕತ್ತೇನೆ, ಯಾಕೆ ಹಂಗ್ ಮಾಡಕತ್ತೆ
ಸಾಧ್ಯನೇ ಇಲ್ಲಪ್ಪ, ಇದೆಲ್ಲ ಆಗಂಗಿಲ್ಲಪ್ಪ ಮರ್ರೆ, ಸಾಧ್ಯನೇ ಇಲ್ಲ,
ಇದೊಂದ್ ಸರಿ ಹೆಲ್ಪ್ ಮಾಡ್ರು. ಏನ್ ನಿಮ್ ಹೆಸರು ಹಾಕೊಂಡ್ ಬದುಕ್ ನೋ ಮರ.
ನೋಡೋಣ.
ಏಣ ಇದೊಂದ್
ಅವನ್ ಅಷ್ಟು ಕೇಳ್ಕೊಳಕತ್ತೇನೆ
ಸಾಧ್ಯನೇ ಇಲ್ಲಪ್ಪ.
ಸರಿ ಏಣ
ಅಣ್ಣ.
ಇಲ್ಲ ಇಲ್ಲ ಇಲ್ಲ,
ಬೇಡ ಅಣ್ಣ, ಅಣ್ಣ ಅಣ್ಣ ಇದೊಂದಣ್ಣ
ಏಣ ಪೂಜೆ ಮಾಡ್ತನೋ.
ಸಾಧ್ಯ ಇಲ್ಲಪ್ಪ. ನೀ ನೀನ್ ತಪ್ಪನ್ನ ಸಿರ್ಕ ಸರಿ ಅಂತ ತಿಳ್ಕ ಸಾಧ್ಯ ಇಲ್ಲ.
ಹಂಗಲ್ಲ ಅಣ್ಣ, ಇದೊಂದು ಬಿಟ್ಕೋ ಅಣ್ಣ ಆತಗ.
ನಮ್ ಡ್ರೀಮ್ ಪ್ರಾಜೆಕ್ಟ್ ಅಪ್ಪ ಇದು, ಹೆಂಗ್ ಬಿಟ್ಕೊಡಕಾಕತ್ತಿ?
ನೋಡೋಣ, ಬಹಳ ಲಾಸ್ ಒಳಗದನ ಆತ.
ನಮ್ ಪ್ರಾಜೆಕ್ಟ್ ನ ಹತ್ತು ಕೊಟ್ಟು ಒಟ್ಟಿಗೆ ಮನ್ತಿನ ನನ್ನಪ್ಪ ನಾವು.
ಈ ಪ್ರಾಜೆಕ್ಟ್ ಅವನಿಗೆ ಬಿಟ್ಕೊಳ್ಳ ಅಂದ್ರೆ ನನ್ ಮೇಲೆ ಆಣೆ.
ಸೊ ನನ್ ಕೈ ಕಟ್ಟಾಕ್ಬಿಡ್ತೀಯಪ್ಪ ಮರ್ರೆ, ಆಣಿ ಪಾಣಿ ಹೇಳಿ.
ನೋಡು, ಆಣೆ ಮಾಡಿ ಯೋಚನೆ ಮಾಡು.
ಇದೇ ಲಾಸ್ಟ್ ನೋಡು. ಇನ್ನೊಮ್ಮೆ ಯಾರನ್ನ ಕರ್ಕೊಂಬಂದ್ ನಾನು ಡ್ರೀಮ್ ಪ್ರಾಜೆಕ್ಟ್ ಅವ್ರಿಗೆ ಕೊಡೋದು ಇವ್ರಿಗೆ ಕೊಡೋದು ಮಾಡಿ ಅಂದ್ರೆ ತಲೆ ಕಟ್ಬಿಡ್ತತ್ ನೋಡು.
ಇಲ್ ಬಾ, ಲಾಸ್ಟ್ ಹೋಗ್ ಬಾ ಬಾ ಪಾಪ ಕೊಟ್ಟು ಬಿಡ ಮುಡಿ, ಹೆಂಗನ ಮಾಡಿ ಇದು ಮಾಡೋಣ ಅಣ್ಣ.
ಹಾ ನಡಿ ಹೋಗೋದು.
ನಾನು ಹೆಂಗ ಈ ಡ್ರೀಮ್ ಪ್ರಾಜೆಕ್ಟ್ ನ ಅಣ್ಣಗೆ ಹೇಳಿ ಒಪ್ಸಿನಿ, ನೀನ್ ಮಾಡ್ತೀಯ ಮಾಡು.
ಏ thanks ಅಣ್ಣ, ಮಾಡ್ತಾನ.
ಆದ್ ಸರಿಯಾಗಿ ಮಾಡ್ತಾನಂದ್ರ ಮಾಡ್ಬೇಕಪ್ಪ, ಇಲ್ಲಿದ್ರೆ ಮತ್ತೆ ಕೊಡಂಗಿಲ್ಲ ನೋಡ್ ನಾನು.
ಹ್ಞೂ ಅಣ್ಣ, ನೀ ಕರೆಕ್ಟಾಗಿ ಮಾಡ್ತೀಯ ಮಾಡಿಲ್ಲಪ್ಪ ಅಂದ್ ಬೇಡ.
ಏ ಮಾಡ್ತಾನ ನಿಜವಾಗ್ಲೂ
ಹಾ ಮತ್ತೆ ಆಮೇಲೆ
ಓಕೆ,
ಮಾಡ್ತಾನ ಅಣ್ಣ, ಮಾಡ್ತಾನ. ಹಾ ಸೆಂಟಿಮೆಂಟ್ ಸಾಕು. ಐಡಿಯಾ ಏನ್ ಹೇಳ್ರಿ.
ಈ ದೊಡ್ಡ ಪ್ರಾಜೆಕ್ಟ್ ಈತನ ಕೈಲಿ ಮಾಡಕ್ಕಾಗತ್ತಿಲ್ಲ, ನನ್ ಡೌಟ್ ಬರಕತ್ತೆ.
ಅದೇ ಡೌಟ್ ನನಗೈತಿ. ಆ ಪ್ರಾಜೆಕ್ಟ್ ಮಾಡಕ ಬಾಳ ರೊಕ್ಕ ಬೇಕು, ಅದನ್ ತಲೆ ಐತೆ ಇಲ್ಲ,
ಯಪ್ಪ, ಸಾಲ ಸೂಲ ಮಾಡಿ ಹೊಲ ಮನಿ ಮಾರಿ ಆದ್ರೂ ಈ ಪ್ರಾಜೆಕ್ಟ್ ತಂದ್ ಹಾಕತ್ನ. ಅದೇನ್ ಐಡಿಯಾ ಹೇಳ್ರಿ ಮರ.
ಈ ಐಡಿಯಾ ಹೇಳ್ಬೇಕಂದ್ರ ಒಂದ್ ಸಿಟ್ಟಿಂಗ್ ಹಾಕ್ಲೇಬೇಕು.
ಹಾಕ್ಲೇಬೇಕು.
ಚಾರ್ಸ್.
ಪ್ರಾಜೆಕ್ಟ್ ಬಗ್ಗೆ ಹೇಳ್ರಿ ಮರ.
ನಿಮ್ಮೂರ ಹತ್ರ ಡ್ಯಾಮ್ ಯಾವ್ದು ಹತ್ರ ಆಗುತ್ತೆ
ನಮ್ಮೂರ ಹತ್ರ ಮಾಲಿ ಡ್ಯಾಮ್ ಹತ್ರ ಆಕತಿ.
ಗೋಣಣ್ಣ?
ಹಾ ಇನ್ನೂರು ಅಡಿಯಪ್ಪ
ಡ್ಯಾಮ್ ಎಷ್ಟು ಹೈಟ್ ಐತಿ? ಇನ್ನೂರು ಅಡಿ ಅಂದ್ರೆ ಪ್ಲಸ್ ಇಂಟು ಮೈನಸ್ ಇನ್ನೊಂದು ಇನ್ನೂರ ಐವತ್ತು ಅಡಿ ಎಕ್ಸ್ಟ್ರಾ ಕಟ್ಲೇಬೇಕು.
ಕಟ್ಲೇಬೇಕು, ಇಲ್ಲಿದ್ರೆ ಆಗೋದಿಲ್ಲ ಕೆಲ್ಸ.
ನಿನ್ ಕೈಲಿ ಇನ್ನೂರ ಐವತ್ತು ಅಡಿ ಎಕ್ಸ್ಟ್ರಾ ಕಟ್ಟಕ್ಕಾಗತ್ತಾ?
ಡ್ಯಾಮ್ ಯಾಕೆ ಇನ್ನು ಇನ್ನೂರ ಐವತ್ತು ಅಡಿ ಎಕ್ಸ್ಟ್ರಾ ಕಟ್ಬೇಕು?
ಅದಕ್ಕಪ್ಪ ನಾನು ಹೇಳಿದ ಇಂಥ ಕೈ ಪ್ರಾಜೆಕ್ಟ್ ಕೊಡ್ಬಾರ್ದು ಅಂತಂದ ನಮ್ಗೆ ಕ್ವಶನ್ ಕೇಳ್ತಾ ನೋಡು.
ನಿನ್ ಕೈಲಿ ಮಾಡಕ್ಕಾಗತ್ತಿಲ್ಲ, ಕರೆಕ್ಟಾಗಿ ಬೊಗಳೋಣ.
ಇಲ್ಲ, ತಪ್ಪಾತ್ ತಪ್ಪಾತ್. ಇಲ್ಲ ಮಾಡ್ತೀನಿ ಹೇಳ್ರಿ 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 ಮಾಡ್ತೀನಿ ಹೇಳ್ರಿ.
ಹಾ ಸರಿ ಆಯ್ತು. ಆ ಡ್ಯಾಮ್ ನ ಇನ್ನು ಇನ್ನೂರ ಐವತ್ತು ಅಡಿ ಎಕ್ಸ್ಟ್ರಾ ಕಟ್ಸೋದಲ್ದೆ ನಿನ್ ಕೈಲಿ ಒಂದು ಎಂಟ್ ಸಾವಿರ ಲಾರಿ ತರ್ಸಕ್ಕಾಗತ್ತಾ?
ಹಾ ಆತ್ ತಗ, ತರ್ಸ್ನಿ ತರ್ಸ್ನಿ, ಅಡ್ಜಸ್ಟ್ ಮಾಡ್ತಗ.
ಐದು ಲಕ್ಷ ಟನ್ ಸಮುದ್ರದ್ದು ಉಸುಕ್ ತರ್ಸ್ಬೇಕು, ಆಗದ ನಿನ್ ಕೈಲೇ?
ಉಸುಗ ಅಷ್ಟಕ್ಕಮ್ಮ ಎದಕ್ ಉಸುಗ?
ಎಲ್ಲ ಸಂತತಿ ಎಲ್ಲ ನಾವ್ ಹೇಳೋ ಮಟ್ಟ ಕೇಳಂಗಿಲ್ಲ ಬಿಡಂಗಿಲ್ಲ. ದುಡ್ಕೊಂಡ್ ತಿನ್ನ ಆಸೆ ಐತಿಲ್ಲ, ಎಲ್ಲ ಬರೀ ಎದಕ್ಕೆ ಎದಕ್ಕಂತ ಕ್ವಶನ್ ಮಾಡ್ತಲ್ಲ ನಮಗೆ.
ನಾ ಬೊಗಳಿದೆ ನಿನಗೆ ಅವಾಗ್ಲೇ ಇಂಥ ಪ್ರಾಜೆಕ್ಟ್ ಕೊಡ್ಬಾರ ಅಂತಂದ, ಏನ್ ಮಾತ್ ಕೇಳ್ತೇನೆ ನೀನು?
ನೋಡೋಣ, ಹಿಂಗೆಲ್ಲ ಆದ್ರೆ ಸರಿ ಹೋಗಲ್ಲ. ಎದ್ದಮ್ಮ ನಮ್ ಕೆಲ್ಸ ಮಾಡೋಣ, ಹಿಂಗೆಲ್ಲ ಆದ್ರೆ ಆಗಲ್ಲ.
ಬಾ,
ನೀವಿಬ್ರು ಏನಾರ ಬಿಟ್ಟು ಹೋದ್ರೆ ನನ್ ಮೇಲೆ ಆಣೆ.
ಥೂ, ನಿನ್ನ ಆಣೆ ಮಾಡಿ ನನ್ ಕೈ ಕಟ್ಟಾಕ್ಬಿಟ್ ನೀನು.
ಇದ ಲಾಸ್ಟ್, ನಮ್ಗೇನು ಕೇಳಂಗಿಲ್ಲ, ಆಕತ ಇಲ್ಲ ನಿನ್ ಕೈಲಿ.
ಬರ್ರಿ ಬರ್ರಿ ಬರ್ರಿ, ಹಾಕತ್ ಬರ್ರಿ, ನನ್ ಕೈಲಿ ದೇವರಣೆ ಹಾಕತ್ ಬರ್ರಿ. ಏನು ನಡೆ ಮತ್ತಾಗ ಏನು ಮಾತಾಡಲ್ಲ, ಬರ್ರಿ ನಾನು ಬರ್ರಿ ಬರ್ರಿ ಬರ್ರಿ.
ನಾವೇನೋ ದುಡ್ಕೊಂಡ್ ತಿನ್ನೋ ದಾರಿ ಹೇಳ್ಕೊಡಕ್ ಹೋದ್ರೆ ಇದ್ ಬರೀ ನಮಗೆ ಎದುರೆದುರು ಮಾತಾಡ್ತಾನೆ. ಕರೆಕ್ಟಾಗಿ ನಾವ್ ಹೇಳೋದ್ ಕೇಳು.
ಹಾ ಹೇಳು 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 ಹೇಳು.
ಗೋಣಣ್ಣ, ಇನ್ನೂರು ಡಾಲ್ಫಿನ್ ಬೇಕು, ಅಡ್ಜಸ್ಟ್ ಮಾಡಕ್ಕಾಗತ್ತೆ ನಿನ್ ಕೈಲ?
ಎರಡ ದಿನ ಟೈಮ್ ಕೊಡು, ತಗೊಂಬಂದ್ ನಿಮ್ ಮನೆ ಬಾಗಿಲು ನಿಲ್ಲಿಸ್ತೀನಿ.
ಆತ, ಡಾಲ್ಫಿನ್ ತರ್ಸೋ ದುಡ್ಡು ಏನದಾವ ಅದನ್ನ ಅಣ್ಣಕ್ ಚೆಕ್ ಕೊಟ್ಟು ಬಿಡ್ತಾರ.
ಹಾ ಆಯ್ತು ಆಯ್ತು.
Luxurious hotel, tattoo shop, massage centre, ಒಂದ್ ದಿನಕ್ಕೆ ಲಕ್ಷ ಲಕ್ಷ ಗಟ್ಲೆ ದುಡಿಬೋದು ನೀನು.
ನೋಡೋಣ, ಬೀಚ್ ಒಳಗ ಒಳ್ಳೊಳ್ಳೆ ಮೀನುಗಳು ಸಿಗ್ತಾವ. ಬರೋ ಫಾರಿನರ್ಸ್ಗಳಿಗೆ ಬೀಚ್ ಒಳಗ ಅದು ಇದು ಆಟ ಆಡಿಸಿ ಒಳ್ಳೆ ದುಡ್ಡು ಕೀಳ್ಬೋದು.
ಅಷ್ಟೇ ಅಲ್ಲ, ಸಮುದ್ರ ನೀರ್ನ್ಯಾಗ ಉಪ್ಪು ತೆಗೆದು ಕೋಟಿ ಕೋಟಿ ಗಟ್ಲೆ ದುಡಿಬೋದು.
ನೋಡೋಣ, ಈ ಒಂದು ಪ್ರಾಜೆಕ್ಟ್ ಇಂದ ಇಷ್ಟೆಲ್ಲ ಕೆಲ್ಸಗಳು ಮಾಡಿ ಒಳ್ಳೆ ಆದಾಯ ತಗೋಬಹುದು. ನೀನು ಹ್ಞೂ ಅಂದ್ರ ಈ ವಾರನೇ ಸ್ಟಾರ್ಟ್ ಮಾಡೋಣ ಕೆಲ್ಸ.
ಮಾಡೇ ಬಿಡೋದು.
ಹ್ಮ್ ಸರಿ ಆತ. ಇವೆಲ್ಲ ಕೆಲಸ ಮಾಡ್ಬೇಕಂದ್ರ ಒಂದ್ ಸಮುದ್ರ ಬೇಕಲ್ಲ.
ಇವ ನಾವ್ ಕಟ್ಟಬೇಕಾಗಿರೋ ಪ್ರಾಜೆಕ್ಟೇ ಸಮುದ್ರ.
ಸಮುದ್ರ.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.